ಹೊಸಕೋಟೆ ನಗರದ ದಿ ಟೌನ್ ಕೋ ಆಪರೇಟಿವ್ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬ್ಯಾಂಕಿನ ಅಧ್ಯಕ್ಷ ಅಫ್ಸರ್ ಅವರು ಹಾಗೂ ಉಪಾಧ್ಯಕ್ಷರಾದ ನಾಗರಾಜ್ ಅವರು ಸೇರಿದಂತೆ ಬ್ಯಾಂಕಿನ ನಿರ್ದೇಶಕರುಗಳು ಬಿಡುಗಡೆ ಮಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಬ್ಯಾಂಕಿನ ಅಧ್ಯಕ್ಷ ಅಫ್ಸರ್ ಅವರು ಮಾತನಾಡಿ, ನಮ್ಮ ಬ್ಯಾಂಕು ನೂರ ಹನ್ನೊಂದನೇ ವರ್ಷದತ್ತ ದಾಪುಗಾಲು ಇಟ್ಟು ಯಶಸ್ವಿಯಾಗಿ ನಡೆದುಕೊಂಡು ಬರುತ್ತಿದೆ. ಆದ್ದರಿಂದ ಬ್ಯಾಂಕಿನ ಎಲ್ಲಾ ಷೇರುದಾರರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಹಾಗೂ ಬ್ಯಾಂಕಿನ ಎಲ್ಲಾ ಷೇರುದಾರರಿಗೂ ಕ್ಯಾಲೆಂಡರ್ ಅನ್ನ ವಿತರಣೆ ಮಾಡುತ್ತಿದ್ದೇವೆ ಎಂದ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸಿದ್ದಾರೆ.
ಕೋಆಪರೇಟಿವ್ ಬ್ಯಾಂಕಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ಕ್ಯಾಲೆಂಡರ್ ಬಿಡುಗಡೆ ಇವತ್ತು ನಮ್ಮ ಬ್ಯಾಂಕಿನಲ್ಲಿ ಮಾಡ್ತಾಯಿದ್ದೀವಿ. ನಾವು ಪ್ರತಿ ವರ್ಷ ನಮ್ಮ ಬ್ಯಾಂಕಿನ ವತಿಯಿಂದ ನಮ್ಮ ಷೇರುದಾರರಿಗೆ ಕ್ಯಾಲೆಂಡರ್ ವಿತರಣೆ ಕಾರ್ಯಕ್ರಮ ಮಾಡ್ತಾ ಬರ್ತಾಯಿದ್ದೀವಿ. ಇವತ್ತೇನಾದರೂ ನಮ್ಮ ಬ್ಯಾಂಕು ನೂರ ಹನ್ನೊಂದನೇ ವರ್ಷದ ಒಂದು ಯಶಸ್ವಿಯಾಗಿ ನಡೀತಿದೆ ಅಂತ ಹೇಳಿದರೆ ಅದಕ್ಕೆ ಕಾರಣಕರ್ತರಾದ ನಮ್ಮ ಷೇರುದಾರರೇ. ಆರ್ ಆದ್ದರಿಂದ ನಾವು ಯಾವತ್ತೂ ಕೂಡ ನಮ್ಮ ಆಡಳಿತ ಮಂಡಳಿ ನಮ್ಮ ಷೇರುದಾರರಿಗೆ ಏನಾದ್ರು ಒಂದು ನಾವು ಒಂದು ಅವ್ರಿಗೆ ಯೋಜನೆ ರೀತಿಯಲ್ಲಿ ಕೊಡಬೇಕಂತೇಳಿ ಈ ಒಂದು ಕಾರ್ಯಕ್ರಮ ಇವತ್ತು ಮಾಡ್ತಾಯಿದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಹೊಸ ವರ್ಷದ ಎಲ್ಲ ನಮ್ಮ ಷೇರುದಾರರಿಗೆ ಶುಭಾಶಯ ಕೋರ್ತಾ ಆ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜೊತೆಗೆ ಎಲ್ಲ ನಮ್ಮ ಷೇರುದಾರಿಗೆ ನಮ್ಮ ನಾಯಕರಾದ ಎಂ ಟಿ ಬಿ ನಾಗರಾಜಣ್ಣವ್ರ ಕಡೆಯಿಂದ ಕೂಡ ನಾನು ಹೊಸ ವರ್ಷದ ಶುಭಾಶಯಗಳು ಹೇಳ್ತೀನಿ. ನಮಸ್ಕಾರ.
ನಮ್ಮ ಟೌನಿನ ಎಲ್ಲ ಟೌನ್ ಕೋಆಪರೇಟಿವ್ದಾರರ ಷೇರುದಾರರಿಗೂ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲ ಷೇರುದಾರರಿಗೂ ಆರೋಗ್ಯ, ಐಶ್ವರ್ಯ ವೃದ್ಧಿಸಲೆಂದು ಹಾರೈಸುತ್ತೇನೆ.
ಈ ಸಂದರ್ಭದಲ್ಲಿ ಬ್ಯಾಂಕಿನ ಉಪಾಧ್ಯಕ್ಷರಾದ ನಾಗರಾಜು, ಸದಸ್ಯರಾದ ಬಾಲಚಂದ್ರನ್, ನವೀನ್, ಮೋಹನ್, ಕಿರಣ್, ಅಂಬರೀಶ್, ವೆಂಕಟಲಕ್ಷ್ಮಿ, ಚಂದ್ರು, ಜೀನತ್ ಉನ್ನೀಸಾ ಹಾಗೂ ವ್ಯವಸ್ಥಾಪಕರಾದ ಅಂಜನಪ್ಪ ಅವರು ಹಾಜರಿದ್ದರು.